कौवे के कोसने से ढोर नहीं मरा करते। और आज मैं एक भविष्यवाणी करना चाहता हूं कि दो हज़ार उनतीस तक आसाम का जो मुख्यमंत्री होगा वो एक मुसलमान होगा, और वो मुख्यमंत्री जो होगा वो हेमंत बिस्वा शर्मा ही होगा, लेकिन उसका नाम मुदस्सिर रहमान होगा। ये कन्वर्ट हो जाएंगे इस्लाम में।
ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಮೌಲ್ವಿ ಆಡಿರುವಂಥ ಮಾತನ್ನು ಕೇಳಿ, ಈತನ ಭವಿಷ್ಯವಾಣಿಯನ್ನು ಕೇಳಿ. ಈತ ಹೇಳ್ತಾನೆ, ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಅಸ್ಸಾಂನಲ್ಲಿ ಮುಸಲ್ಮಾನ ಮುಖ್ಯಮಂತ್ರಿ ಇರ್ತಾನೆ. ಅಷ್ಟೇ ಅಲ್ಲ, ಒಂದು ವೇಳೆ ಏನಾದರೂ ಹಿಮಂತ ಬಿಸ್ವ ಶರ್ಮಾನೇ ಮುಖ್ಯಮಂತ್ರಿ ಆದರೆ ಆತ ಮತಾಂತರಗೊಂಡಿರ್ತಾರೆ, ಆತನ ಹೆಸರು ಮುದಸ್ಸಿರ್ ರೆಹಮಾನ್ ಅಂತ ಆಗಿರತ್ತೆ ಅಂತ. ಎಂಥ ಸೊಕ್ಕಿರಬಹುದು ಇವನಿಗೆ, ಎಷ್ಟು ಕೊಬ್ಬಿರಬಹುದು, ಮತ್ತು ಈ ನೆಲದ ಕಾನೂನಿನ ವಿರುದ್ಧವಾಗಿ ಮಾತನಾಡುವಂಥ ಧಾರ್ಷ್ಟ್ಯ ಎಷ್ಟಿರಬಹುದು ಆಲೋಚನೆ ಮಾಡಿ. ಈತನನ್ನು ಹಿಡಿದು ಇಷ್ಟೊತ್ತಿಗೆ ಒಳಗೆ ಹಾಕಬೇಕಾಗಿತ್ತು. ಏಕೆಂದರೆ ಒಬ್ಬ ಸಂವಿಧಾನಾತ್ಮಕ ಮುಖ್ಯಮಂತ್ರಿಯ ಮತಾಂತರದ ಬಗ್ಗೆ ಈ ರೀತಿ ಈತ ಮಾತಾಡ್ತಾ ಇದ್ದಾನೆ ಅಂತಂದರೆ ಭಾರತ ದೇಶದಲ್ಲಿ ಕಾನೂನು ಇದೆಯಾ ಇಲ್ವಾ ಅಂತ ನಮ್ಮಂಥ ಜನಸಾಮಾನ್ಯರಿಗೆ ಅನುಮಾನ ಮೂಡಿ ಬರುತ್ತೆ. ಹಾಗಾದರೆ ಹಿಮಂತ ಬಿಸ್ವ ಶರ್ಮಾ ಏನು ಮಾಡ್ತಾ ಇದ್ದಾರೆ ಅಸ್ಸಾಂನಲ್ಲಿ? ಯಾಕೆ ಈ ರೀತಿ ಇವರಿಗೆ ರೊಚ್ಚು ಶುರುವಾಗಿದೆ? ಯಾಕೆ ಈ ರೀತಿ ಇವರು ದ್ವೇಷ ಮಾಡಲಿಕ್ಕೆ ಶುರು ಮಾಡಿದ್ದಾರೆ, ಈರ್ಷ್ಯೆ ಮಾಡ್ತಾ ಇದ್ದಾರೆ ಮತ್ತು ಅಲ್ಲಿ ಬಿ ಜೆ ಪಿ ಸರ್ಕಾರ ಇರಬಾರ್ದು ಅನ್ಕೋತಾ ಇದ್ದಾರೆ? ಅಂದರೆ ಹಿಮಂತ ಬಿಸ್ವ ಶರ್ಮಾ ತನಗಿರುವಂಥ ಕಾನೂನಿನ ವ್ಯಾಪ್ತಿಯಲ್ಲಿ ಸಂವಿಧಾನಾತ್ಮಕವಾಗಿ ಏನೇನು ಮಾಡಲಿಕ್ಕೆ ಸಾಧ್ಯವೋ ಎಲ್ಲವನ್ನ ಮಾಡ್ತಾ ಇದ್ದಾರೆ. ಮೊದಲು ಈ ಸಂಚಿಕೆಯನ್ನು ದಯವಿಟ್ಟು ಎಷ್ಟು ಹೆಚ್ಚು ಜನರಿಗೆ ಸಾಧ್ಯವೋ ಅಷ್ಟು ಜನರಿಗೆ ಶೇರ್ ಮಾಡಿ, ತನ್ಮೂಲಕ ಒಂದಷ್ಟು ಅರಿವನ್ನು ನಮ್ಮ ಹಿಂದೂಗಳಿಗೆ ಮೂಡಿಸೋಣ. ಮಲಗಿರುವಂಥವ್ರಿಗೆ ಎಬ್ಬಿಸ್ಬೋದು, ಅದನ್ನು ಮಲಗಿ ಮಲಗಿದಂತೆ ನಟಿಸಿದವ್ರಿಗೆ ಎಬ್ಬಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ರಾಜ್ಞರು ಹೇಳ್ತಾರೆ. ಎರಡನೇದಾಗಿ, ನಮ್ಮ ಈ ಅಭಿಯಾನ ಆರ್ಥಿಕವಾಗಿ ತಮ್ಮ ಸಹಾಯವನ್ನು ಕೇಳ್ತಾ ಇದೆ. ದಯವಿಟ್ಟು ಕೆಳಗಡೆ ಕೊಟ್ಟಿರುವಂಥ Google Pay, PhonePe number ಮೂಲಕ ಸಹಾಯ ಮಾಡುವ ಮೂಲಕ ಈ ಅಭಿಯಾನವನ್ನು ಮುಂದುವರಿಸಲಿಕ್ಕೆ ಸಾಥ್ ನೀಡಿ. ಹಾಗಾದರೆ ಹಿಮಂತ ಬಿಸ್ವ ಶರ್ಮಾ ಮಾಡ್ತಾ ಇರೋದೇನು? ಭಾಳ ಅದ್ಭುತವಾದಂಥ ಎರಡು ಕೆಲಸಗಳನ್ನು ನಿನ್ನೆ ಮಾಡಿದರು ಅವರು. ಮೊದಲನೇದಾಗಿ ಒಂದು ಹಳೇ ಆ್ಯಕ್ಟಲ್ಲಿದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಇದ್ದಂಥದ್ದು, ಅಂದರೆ ಬ್ರಿಟಿಷರ ಕಾಲದಲ್ಲಿ ತಂದಂಥ ಒಂದು ಕಾಯ್ದೆ. ಏನು? ಮುಸ್ಲಿಂ ವಿವಾಹ ಹಾಗೂ ವಿಚ್ಛೇದನದ ಕಾಯ್ದೆ. ಏನದು ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಆಸಾಂನಲ್ಲಿದ್ದದ್ದು? ಮುಸಲ್ಮಾನರು ಬಾ ಅಪ್ರಾಪ್ತ ಬಾಲಕಿಯ ಜೊತೆ ಮದುವೆ ಆಗಬಹುದು, ಅಂದರೆ ಬಾಲ್ಯ ವಿವಾಹ ಆಗಬಹುದು. ಈ ಮದುವೆಯನ್ನು ಕಾನೂನಿನಾತ್ಮಕವಾಗಿ ರಿಜಿಸ್ಟರ್ ಆಫೀಸಲ್ಲಿ, ಡಿ ಸಿಯಲ್ಲಿ ರಿಜಿಸ್ಟರ್ ಮಾಡಬೇಕಾದಂಥ ಅಗತ್ಯ ಇಲ್ಲ, ಸರ್ಕಾರದಲ್ಲಿ ರಿಜಿಸ್ಟರ್ ಮಾಡಬೇಕಾಗಿಲ್ಲ. ನಿಕಾಹ ಅಂತ ಮಾಡ್ಕೊಂಡ್ಬಿಟ್ರೆ ಸಾಕು, ಮೌಲ್ವಿ ಪೀರಾಗಳು ಸಹಿ ಹಾಕಿದ್ರೆ ಆಗೋಯ್ತು.
ಇನ್ನು ಈ ಮದುವೆಯನ್ನು ಮುರಿಯೋದಾದರೆ ಅಕಸ್ಮಾತು ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡ್ತು, ಆವಾಗ ಏನು? ಗಂಡನಾದವನು ಹೆಂಡತಿಗೆ ಮೂರು ಬಾರಿ ತಲಾಖ್ ಅಂತ ಹೇಳಿಬಿಟ್ರೆ ಮೌಲ್ವಿಯ ಸಾನ್ನಿಧ್ಯದಲ್ಲಿ, ಕಾಜಿಯ ಸಾನ್ನಿಧ್ಯದಲ್ಲಿ ಒಂದು ಪತ್ರವನ್ನು ಮಾಡಿ ತಲಾಕ್ ತಲಾಕ್ ಅಂತ ಹೇಳಿಬಿಟ್ರೆ ಅಲ್ಲಿಗೆ ಅವರು ವಿವಾಹ ಮುರಿದೋಯ್ತು. ಈ ರೀತಿಯಾದಂಥ ಕಾನೂನು ಹತ್ತೊಂಬತ್ತು ನೂರ ಮೂವತ್ತೈದರಿಂದ ಅಸ್ತಿತ್ವದಲ್ಲಿ ಇದ್ದಂಥದ್ದು. ಮೊನ್ನೆ ಗುರುವಾರ ದಿವಸ ಏನು ಮಾಡಿದರು? ಮೊದಲನೇದಾಗಿ ಒಂದು ಕಾಯ್ದೆಯನ್ನು ತಂದರು ಇವರು, Muslim Marriage and Divorce Act two thousand twenty four. ಈ ಕಾಯ್ದೆಯ ಅನ್ವಯ ಇನ್ನು ಮುಂದೆ ಮುಸಲ್ಮಾನರು ನಿಕಾಹ ಆದರೆ, ನಿಕಾಹ ಅಂದರೆ ಮದುವೆ, ಮದುವೆಯಾದ ಸಂದರ್ಭದಲ್ಲಿ ತಮಗೆ ತಾವೇ ಮದುವೆ ಹಾಕ್ಕೊಂಡು ಸುಮ್ಮನಾಗಿ ಬಿಡೋ ಹಾಗಿಲ್ಲ, ಅದು ಕಡ್ಡಾಯವಾಗಿ ನೋಂದಣಿಯಾಗಬೇಕು, ಸರ್ಕಾರಿ ವ್ಯವಸ್ಥೆಯಲ್ಲಿಯೇ ನೋಂದಣಿಯಾಗಬೇಕು, ಅಂದ್ರೆ ಮಾತ್ರ ಅದು ವಿವಾಹ ಅಂತ ಕನ್ಸಿಡರ್ ಆಗತ್ತೆ. ಇನ್ನು ಬಿಡುವುದಾದರೆ, ತಲಾಖ್ ಕೊಡಬೇಕಾದ್ರೆ ಅದು ಕೂಡ, ಆ ಡೈವೋರ್ಸ್ ಕೂಡ, ತಲಾಖ್ ಕೂಡ ಸರ್ಕಾರಿ ರೀತಿಯಲ್ಲಿಯೇ ನಮ್ಮ ಕಾನೂನಿನಾತ್ಮಕವಾಗಿಯೇ ತಲಾಖ್ ಆಗಬೇಕು. ಅಷ್ಟೇ ಅಲ್ಲ, ಯಾವ ಮುಸಲ್ಮಾನರಿಗೆ ಮಾಸಾಶನದ, ಹೆಂಡತಿಗೆ ಮಾಸಾಶನದ ಅವಕಾಶ ಇರಲಿಲ್ಲ, ಪರಿಹಾರದ ಅವಕಾಶ ಇರಲಿಲ್ಲವೋ ಅದಕ್ಕೆ ಮತ್ತೆ ಈಗ ಇದರಲ್ಲಿ ಅಡಕಗೊಳಿಸಲಾಗಿದೆ ಈ ಹೊಸ ಕಾಯ್ದೆಯಲ್ಲಿ. ಒಂದು ವೇಳೆ ಗಂಡ ಹೆಂಡತಿಗೆ ತಲಾಖ್ ಕೊಟ್ಟ ಸಂದರ್ಭದಲ್ಲಿ ಆಕೆಗೆ ಮೇಂಟೆನೆನ್ಸನ್ನು ಕೊಡಬೇಕು. ಜೊತೆಗೆ ಗಂಡ ನಿಧನನಾದ ಸಂದರ್ಭದಲ್ಲಿ ಹೆಂಡತಿ ಅಂದರೆ ವಿಧವೆಗೆ ಗಂಡನ ಆಸ್ತಿಯಲ್ಲಿ ಪಾಲಿರಬೇಕು. ಈ ರೀತಿಯಾದಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ಕಾಯ್ದೆಯನ್ನು ಈಗ ಅಸ್ಸಾಂ ಸರ್ಕಾರ ಅಂಗೀಕರಿಸಿದೆ, ಮಸೂದೆಯನ್ನು ಅಂಗೀಕರಿಸಿದೆ. ತನ್ಮೂಲಕ ಪರೋಕ್ಷವಾಗಿ ಏಕರೂಪ ನಾಗರಿಕ ಸಂಹಿತೆಗೆ ನಾಂದಿ ಹಾಡಿದ್ದಾರೆ HimantaBiswaSharma. ಹೀಗೆ ಇವರು ಮಾಡಿದ ತಕ್ಷಣ ಇವರು ನೇರವಾಗಿ ಕೋರ್ಟ್ಗೆ ಹೋಗ್ತಾರೆ. ಅದು ಯಾವಾಗಲೂ ನಡೆಯುವಂಥದ್ದು. ಆದರೆ ಕೋರ್ಟು ಇದನ್ನು ವಿರೋಧಿಸಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಈ ನೆಲದ ಕಾನೂನು ಎಲ್ಲ ನಾಗರಿಕರಿಗೂ ಒಂದೇ ಅಂತ ಸ್ವತಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರೋದ್ರಿಂದ ಇವರು ಕೋರ್ಟ್ಗೆ ಹೋಗಿ ಲಗಾಟೆ ಹೊಡೆದ್ರು ಏನೂ ಮಾಡಲಿಕ್ಕಾಗೋದಿಲ್ಲ. ಇದು ಒಂದು ಕೆಲಸ. ಎರಡನೇದು ಇನ್ನೊಂದು ಕೆಲಸ ಮಾಡಿದ್ರು, ಭಾಳ ಹಳೇದದು, ಹತ್ತೊಂಬತ್ತು ನೂರ ಮೂವತ್ತೇಳರಿಂದ ಚಾಲ್ತಿಯಲ್ಲಿದ್ದದಲ್ಲಿ ಅಲ್ಲಿಯ ಮುಸ್ಲಿಂ ಲೀಗ್ನ ಖಾಜಿ ಒಬ್ಬ ತಂದಂಥದ್ದು ಏನು, ಶುಕ್ರವಾರ ದಿವಸ ಒಂದು ಟೂ ಅವರ್ಸಿನ ಬ್ರೇಕು ಅಲ್ಲಿ ವಿಧಾನಸಭೆಗೆ ಪ್ರತಿ ಶುಕ್ರವಾರ. ಕಾರಣ ಕೇಳಿದ್ರೆ ಅದಕ್ಕೆ ಜುಮ್ಮಾ ವಿರಾಮ್ ಅಂತ ಹೇಳೋರು. ಜುಮ್ಮಾ ಅಂದರೆ ಶುಕ್ರವಾರ, ಜುಮ್ಮಾ ವಿರಾಮ್, ನಮಾಜ್ ಬ್ರೇಕ್ ಅಂತ ಹೇಳೋರು. ಉಳಿದ ಎಲ್ಲ ಸದಸ್ಯರು ಹಾಜರಿದ್ದರು, ಇವರು ಮಾತ್ರ ಮುಸಲ್ಮಾನ ಶಾಸಕರಿಗೋಸ್ಕರ, ಸಚಿವರಿಗೋಸ್ಕರ ಈ ರೀತಿಯಾದಂಥ ವ್ಯವಸ್ಥೆ. ಮಧ್ಯಾಹ್ನ ಊಟ ಆದಮೇಲೆ ಮತ್ತೆ ಸದನ ಶುರುವಾಗೋದು. ಇವರು ನಮ್ಮ ತೆರಿಗೆ ದುಡ್ಡಲ್ಲಿ ಭತ್ಯೆ ತಗೊಳ್ಳೋದು, ಎಲ್ಲ ಐಷಾರಾಮಿ ಜೀವನ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಆದರೆ ಇವ್ರಿಗೆ ವಿಶೇಷವಾದಂಥ ಸವಲತ್ತು, ವಿಧಾನಸಭೆ ನಡೆಯೋ ಹಾಗಿಲ್ಲ. ನಿನ್ನೆ ಹತ್ತೊಂಬತ್ತು ನೂರ ಮೂವತ್ತೇಳರಿಂದ ಚಾಲ್ತಿಯಲ್ಲಿದ್ದನ್ನು ನಿನ್ನೆ ಅಲ್ಲಿ ವಿಶ್ವಜಿತ್ ಡೈಮೇರಿ ಡೋಗ್ರಿಯಾ ಅಂತೇಳಿ ಅಲ್ಲಿಯ ಸ್ಪೀಕರ್, ಆಸಾಮದ ಸ್ಪೀಕರ್ ಅವ್ರು ಹೇಳ್ತಾರೆ, ಈಗ ಅಗತ್ಯ ಆ ರೀತಿಯಾದಂಥ ನಮಾಜ್ಗೆ ಪ್ರಾವಿಷನ್ ಕೊಡಬೇಕು ಅಂತ ಅಗತ್ಯ ಇಲ್ಲ. ಯಾಕಂದರೆ ಶುಕ್ರವಾರ ಮಾತ್ರ ಇವರು ಮ ನಮಾಜ್ ಮಾಡೋದಲ್ಲ, ವಾರದ ಏಳು ದಿನವೂ ನಮಾಜ್ ಮಾಡಬೇಕು ಅಂತ ಇಸ್ಲಾಂ ಧರ್ಮದಲ್ಲಿದೆ. ಅದು ಐದು ಸಲ ನಮಾಜ್ ಮಾಡಬೇಕು ಅಂತಿದೆ. ಮಧ್ಯಾಹ್ನ ಹನ್ನೊಂದರಿಂದ ಒಂದು ಮಾತ್ರ ಕೊಡಬೇಕು ಅಂತ ಎಲ್ಲೂ ಇಲ್ಲ. ಆದ್ದರಿಂದ ಇನ್ನು ಮುಂದೆ ಆ ರೀತಿಯ ಬ್ರೇಕ್ ಇರೋದಿಲ್ಲ. ಇನ್ನು ಮುಂದೆ ಸಾಂಗವಾಗಿ ಉಳಿದ ದಿವಸ ಹೇಗೆ ನಡೆಯುತ್ತೋ ಆ ರೀತಿ ಸೌ ವಿಧಾನಸಭೆಯ ಕಲಾಪಗಳು ಆಸಾಂನಲ್ಲಿ ನಡೀತವೆ. ನೋಡಿ, ಆಸಾಂದಲ್ಲಿ ಹಿಮಂತ ಬಿಸ್ವ ಶರ್ಮಾ ಬೇರೆಯವ್ರ ಹಂಗೆ ಗಲಾಟೆ ಮಾಡ್ಕೊಂಡು ಏನೂ ಮಾಡೋದಿಲ್ಲ. ಪ್ರತಿಯೊಂದನ್ನೂ ಕೂಡ ಇದೇ ರೀತಿ ಸಾವಧಾನವಾಗಿ ಯಾವುದೇ ರೀತಿ ಕಾನೂನಿನ ವ್ಯತ್ಯಯ ಆಗಲಾರ್ದಾಗ ಒಂದೊಂದಾಗಿ ಒಂದೊಂದಾಗಿ ಕಾಯ್ದೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಏಕರೂಪ ನಾಗರಿಕ ಸಂಹಿತೆ ಇಡೀ ದೇಶದಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ, ಜಾರಿಗೆ ತನ್ನಿ ಜಾರಿಗೆ ತನ್ನಿ ಅಂತ. ಯಾವ ಗಲಾಟೆ ಇಲ್ಲದೆ ಆ ಕಡೆ ಉತ್ತರಾಖಂಡದಲ್ಲಿ ಪಾಸ್ ಆಯಿತು, ಈ ಕಡೆ ಆಸಾಂನಲ್ಲಿ ಕೂಡ ಇದೇ ರೀತಿಯದಾದಂಥ ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು ಅಂತ ಅವ್ರು ಭಾಳ ಚೆನ್ನಾಗಿ ಹೇಳಿದ್ರು. ಇದಕ್ಕೆ ಯಾವಾಗ ಮುಸ್ಲಿಂ ಮ್ಯಾರೇಜ್ ಆ್ಯಕ್ಟನ್ನು ಜಾರಿಗೆ ತಂದರು, ಇದರಿಂದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅಂತ ಏನಿದೆ, ಮುಸ್ಲಿಂ ಪರ್ಸನಲ್ ಆಗಿ ನಾವು ಯಾವುದೇ ರೀತಿಯ ತೊಡಕನ್ನು ಉಂಟು ಮಾಡ್ತಾ ಇಲ್ಲ, ಅದನ್ನು ತಿದ್ದುಪಡಿ ಮಾಡಿಲ್ಲ. ಮುಸ್ಲಿಂ ಪರ್ಸನಲ್ ಲಾ ನೀವು ಕೇಂದ್ರಕ್ಕೆ ಹೋಗ್ಬಿಡ್ತೀರಿ, ನಾವು ಅದನ್ನು ತಿದ್ದುಪಡಿ ಮಾಡ್ತಾ ಇಲ್ಲ. ನಮ್ಮ ಆಸಾಂನಲ್ಲಿರುವಂಥ ಮುಸಲ್ಮಾನ ಮಹಿಳೆಯರಿಗೆ ಸಾಮಾಜಿಕ ಭದ್ರತೆ ಬೇಕು, ಅವರಿಗೆ ಪರಿಹಾರ ಸಿಗಬೇಕು, ಅವರ ಮದುವೆಯನ್ನು ಭದ್ರತಾ ದೃಷ್ಟಿಯಿಂದ ಮಾಡಿರುವಂಥದ್ದು, ಅವ್ರಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ದೀನಿ ಅಂತ ಹಿಮಂತ ಬಿಸ್ವ ಶರ್ಮಾ ಹೇಳೋದು. ಇದು ಈ ರೀತಿ ಆದರೆ ಇನ್ನು ನೀವು ಇಲ್ಲಿ ಆಂಧ್ರ ಪ್ರದೇಶಕ್ಕೆ ಬರಬೇಕು. ಆಂಧ್ರ ಪ್ರದೇಶದಲ್ಲಿ ಪವನ್ ಕಲ್ಯಾಣ್ ಮಾಡಿರುವಂಥ ಕೆಲಸ ನೋಡಿ. ಇವತ್ತು ಸರ್ಕಾರ ಆ ಕಡೆ ನಿತೀಶ್ ಕುಮಾರು, ಈ ಕಡೆ ChandrababuNaidu, ಇಬ್ಬರ ಸಹಾಯ ಇಲ್ಲದೆ ಸರ್ಕಾರ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅವರಿಬ್ಬರು ಬೆಂಬಲ ಕೊಟ್ಟರೆ ಮಾತ್ರ ಸರ್ಕಾರ ನಡೆಯುತ್ತೆ. ಇದು ಒಪ್ಕೊಳ್ಳಬೇಕಾದಂಥ ಕಟು ವಾಸ್ತವ. ChandrababuNaidu ಸರ್ವಾಧಿಕಾರಿ, ತನ್ನ ರಾಜ್ಯಕ್ಕೆ ಎಲ್ಲ ಸಹಾಯ ಬೇಕು, ಯಾವ ರೀತಿ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಕಳೆದ ಬಾರಿ ಎನ್ ಡಿ ಎಯಿಂದ ಅವ್ರು ಹೊರಗಡೆ ಹೋಗಿದ್ದರು, ಅವ್ರನ್ನ ಹತ್ರಕ್ಕೂ ಸೇರಿಸಿರಲಿಲ್ಲ ನರೇಂದ್ರ ಮೋದಿ ಅವರ ಸರ್ಕಾರ. ಈ ಬಾರಿ ವಾಪಸ್ ಬರಬೇಕು ಅಂತ ಯಾವಾಗ ತೀರ್ಮಾನ ಮಾಡ್ತಾರೋ ಅವಾಗ ಮಧ್ಯಸ್ಥಿಕೆ ವಹಿಸಿದ್ದು ಭಾರತೀಯ ಜನತಾ ಪಾರ್ಟಿಯ ಜೊತೆ ಮೈತ್ರಿ ಆಗಲಿಕ್ಕೆ ಕಾರಣೀಭೂತರಾದಂಥ ವ್ಯಕ್ತಿ ಪವನ್ ಕಲ್ಯಾಣ್. ಪವನ್ ಕಲ್ಯಾಣ್ ಪಕ್ಕಾ ಪ್ರಖರ ಹಿಂದೂವಾದಿ ಈತ. ಹಾಗಂಥೇಳಿ ಈತ ಉಳಿದ ಧರ್ಮವನ್ನು ದ್ವೇಷ ಮಾಡ್ತಾರೆ ಅಂತಲ್ಲ, ಹಿಂದೂಗಳಿಗೆ ಸಿಗಬೇಕಾದಂಥ ಪಾರಮ್ಯ, ಹಿಂದೂಗಳಿಗೆ ಸಿಗಬೇಕಾದಂಥ ಪ್ರಾಶಸ್ತ್ಯ, ಅವ್ರಿಗೆ ಆಗುವಂಥ ಮಲತಾಯಿ ಧೋರಣೆಗೆ ಯಾವತ್ತೂ ಧ್ವನಿಯನ್ನು ಎತ್ತಿದಂಥ ಮನುಷ್ಯ. ಭಾಳ ದೊಡ್ಡ ಪಕ್ಷ ಏನೂ ಅಲ್ಲ, ಆದರೆ ತನ್ನ ಇತಿಮಿತಿಯಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡ್ಕೊಂಬಂದ್ರು. ಈ ಸಲ ನೋಡಿ, ವರಮಹಾಲಕ್ಷ್ಮಿಯ ಹಬ್ಬದ ದಿವಸ ಈತ ಯಾವುದೇ ಚುನಾವಣೆ ಇಲ್ಲ, ಏನೂ ಇಲ್ಲ, ಅಲ್ಲಿ ಹನ್ನೆರಡು ಸಾವಿರ ಮಹಿಳೆಯರಿಗೆ, ತಾಯಂದ್ರಿಗೆ ಸೀರೆ, ರವಿಕೆ, ಕುಂಕುಮವನ್ನು ಕೊಡುವಂಥ ಕೆಲಸವನ್ನು ಮಾಡಿದರು.
ಒಬ್ಬ ಉಪಮುಖ್ಯಮಂತ್ರಿ ಆದಂಥ ಮನುಷ್ಯ ಹಿಂದುತ್ವದ ಬಗ್ಗೆ ಇದೇ ರೀತಿ ಗೌರವ ಇಟ್ಕೊಂಡು ಯಾರು ಏನು ಮಾಡ್ತಾರೆ ಮಾಡಿ ಅಂತ ಬಹಿರಂಗವಾಗಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಮಾಡಿದ್ರು. ಯಾರಿಗೆ ತಾಕತ್ತಿದೆ ರೀ? ಸ್ವತಃ ಬಿ ಜೆ ಪಿಯವ್ರು ಮಾತಾ ಮಾಡಲಿಕ್ಕೆ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಪವನ್ ಕಲ್ಯಾಣ್ ಈ ರೀತಿಯಾದ ಕೆಲಸ ಮಾಡ್ತಾರೆ. ಇವರು ಯಾವಾಗ ಗೆದ್ಕೊಂಬಂದರು ಸರ್ಕಾರ ರಚನೆ ಮಾಡುವ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ನಡೆದಂಥ ವಿದ್ಯಮಾನ ನೋಡಿರ್ಬೋದು. ಕಾಲು ಮುಟ್ಟಿ ಅವರ ಅಣ್ಣನಿಗೆ ನಮಸ್ಕಾರ ಮಾಡ್ತಾರೆ, ಚಿರಂಜೀವಿಗೆ ಅತ್ತಿಗೆಗೆ ನಮಸ್ಕಾರ ಮಾಡ್ತಾರೆ. ನಿನ್ನ ಆಶೀರ್ವಾದದಿಂದ, ನೀವು ತಂದೆ ತಾಯಿ ಥರ ನಿಮ್ಮ ಆಶೀರ್ವಾದದಿಂದ ಇವತ್ತು ನಾ ಗೆದ್ಕೊಂಬಂದಿರೋದು ಅಂತ ಪವನ್ ಕಲ್ಯಾಣ್ ಹೇಳಿದರು. ಭಾಳ ದೊಡ್ಡ ಮಟ್ಟದ ವೈರಲ್ ಆಗಿತ್ತು. ಈಗ ಅಲ್ಲಿಯ ಸರ್ಕಾರ ಭಾಳ ಚೆನ್ನಾಗಿ ಹೇಳಿದೆ. ChandrababuNaidu ಅವರು ನಿನ್ನೆ ಒಂದು ಮಾತನ್ನು ಹೇಳಿದರು, ಇನ್ನು ಮುಂದೆ ಸರ್ಕಾರಿ ದೇಗುಲಗಳ ಟ್ರಸ್ಟ್ಗಳಲ್ಲಿ ಹಿಂದೂಯೇತರರಿಗೆ ಅವಕಾಶವಿಲ್ಲ ಯಾವ ಕಾರಣಕ್ಕೂ. ಮುಂಚೆ ತಿರುಪತಿ ಟ್ರಸ್ಟ್ನಲ್ಲಿ ಸೆಕ್ಯುಲರಿಸಮ್ ಅಂತ ಹೇಳ್ಕೊಂಡು ಕ್ರಿಶ್ಚಿಯನ್ರ ತಂದು ಕೂಡಿಸಿದ್ರು. ಕಾಂಟ್ರಾಕ್ಟ್ಗಳು ಕ್ರಿಶ್ಚಿಯನ್ರಿಗೆ ಕೊಡ್ತಾ ಇತ್ತು. ಸೆಕ್ಯುಲರಿಸಮ್ ಹೆಸರಿನಲ್ಲಿ ಮುಸಲ್ಮಾನರು ಕ್ರಿಶ್ಚಿಯನ್ರು ಬಂದು ಹಿಂದೂ ದೇವಸ್ಥಾನದಲ್ಲಿ ಕೂಡೋದು, ಅವರ ದರ್ಗಾ ಇರಲಿ ಅವರ ಮಸೀದಿ ಇರಲಿ ಅವರ ಟ್ರಸ್ಟ್ನಲ್ಲಿ ಯಾರು ಹಿಂದೂಗಳಿರೋದಿಲ್ಲ, ಅವ್ರ ವಕ್ಫ್ ಬೋರ್ಡ್ನಲ್ಲಿ ಯಾರು ಹಿಂದೂಗಳಿರಬಾರ್ದು ಅಂತ ಈಗ ವಾದ ಮಾಡ್ತಾ ಇದ್ದಾರೆ ಆ ತಿದ್ದುಪಡಿ ಸಂದರ್ಭದಲ್ಲಿ. ಹಿಂದೂ ಧರ್ಮದ ವಿಚಾರದಲ್ಲಿ ಮಾತ್ರ ಈ ರೀತಿ ಮಲತಾಯಿ ಧೋರಣೆ. ಈಗ ಆಂಧ್ರ ಪ್ರದೇಶ ಸರ್ಕಾರ ಇಂಥದ್ದೊಂದು ಕ್ರಮವನ್ನು ಕೈಗೊಂಡಿದೆ. ಇನ್ನು ಮುಂದೆ ಯಾವುದೇ ಆಂಧ್ರ ಪ್ರದೇಶದ ದೇಗುಲಗಳ ಟ್ರಸ್ಟ್ಗಳಲ್ಲಿ ಧರ್ಮದರ್ಶಿಯಾಗಲಿ ಯಾರೇ ಆಗಲಿ ಹಿಂದೂಯೇತರರು ಇರೋದಿಲ್ಲ. ಜೊತೆಗೆ ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ವೇದಾಧ್ಯಯನ ಮಾಡುವವರಿಗೆ ಮೂರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಅನೌನ್ಸ್ ಮಾಡಿದೆ. ಆಮೇಲೆ ದೇವಸ್ಥಾನದಲ್ಲಿ ಕೇಶ ಕರ್ತನ ಮಾಡ್ತಾರಲ್ಲ ಆ ಸವಿತಾ ಸಮಾಜದವರಿಗೆ, ಯಾರು ಕೇವಲ ದೇವಸ್ಥಾನದಲ್ಲಿ ಮಾತ್ರ ಮಾಡಬೇಕು, ಹೊರಗಡೆ ಹೇರ್ ಸಲೂನೆಲ್ಲ ಇಟ್ಕೊಂಡಿರಬಾರ್ದು, ಅಂಥವ್ರಿಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳವನ್ನು ನಿಗದಿ ಮಾಡಿದ್ದಾರೆ. ನೋಡಿ ಎಂಥ ಒಳ್ಳೆ ಕೆಲಸ, ಯಾರೂ ಗಮನಕ್ಕೆ ತೆಗೆದುಕೊಂಡಿರಲಾರ್ದಂಥ ಕೆಲಸ, ಅವ್ರ ಬಗ್ಗೆ ಯಾರೂ ಯೋಚನೆ ಮಾಡಿರೋದಿಲ್ಲ. ಬಹಳಷ್ಟು ಅಭದ್ರತೆಯಿಂದ ಒದ್ದಾಡುವಂಥ ಜನ ಅವರು. ದೇವಸ್ಥಾನದಲ್ಲೇ ಇರ್ತಾರೆ, ಒಬ್ಬರು ಇಬ್ಬರು ಇರ್ತಾರೆ, ಅವ್ರಿಗೆ ಯಾರೂ ಗತಿ ಇರೋದಿಲ್ಲ. ತಿರುಪತಿ ಅಂತ ದೇವಸ್ಥಾನದಲ್ಲಿ ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆ ಇದೆ, ಬೇರೆ ಕಡೆ ಆ ರೀತಿ ಇರೋದಿಲ್ಲ. ಅವ್ರಿಗೆ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ. ಆಮೇಲೆ ಪುರೋಹಿತರ ಸಂಬಳವೇ ಇರಲಿಲ್ಲ, ಎಂಟು ಸಾವಿರ ಐದು ಸಾವಿರ ಈ ರೀತಿ ಇತ್ತು. ಅವ್ರ ಜೀವನ ಮಾಡೋದೇ ಕಷ್ಟ. ಬಂದಿರುವಂಥ ದಕ್ಷಿಣೆಯನ್ನು ಗೋಲಕಕ್ಕೆ ಹಾಕಬೇಕು ಅಂತ ಕಾಯ್ದೆ ಬೇರೆ ಇದೆ ಈಗ ದೇವಸ್ಥಾನಗಳದ್ದು. ಎಲ್ಲರೂ ಕಣ್ಣು ಬೀಳೋದು ತಟ್ಟೆ ಕಾ ತಟ್ಟೆ ಕಾಸು ತಟ್ಟೆ ಕಾಸು ಅಂತ ಬ್ರಾಹ್ಮಣರಿಗೆ ಅವಮಾನ ಮಾಡೋದು ಪುರೋಹಿತರಿಗೆ. ಅದಕ್ಕೆ ಈ ಪುರೋಹಿತರು ಸ್ವಾಭಿಮಾನದಿಂದ ಬದುಕುವ ಹಾಗೆ ಹದಿನೈದು ಸಾವಿರ ರೂಪಾಯಿ ಮಾಸಾಶನವನ್ನು, ಸಂಬಳವನ್ನು ಈಗ ಆಂಧ್ರ ಪ್ರದೇಶದ ಸರ್ಕಾರ ಈಗ ನಿಗದಿಪಡಿಸಿದೆ. ಈ ರೀತಿ ಸರ್ಕಾರಿ ಆದೇಶ ಕೂಡ ಆಗೋಯ್ತು. ನೋಡಿ, ಈ ರೀತಿ ಒಂದು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ ಹೇಗೆ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾರೆ ಅನ್ನೋದಕ್ಕೆ ನಿಮಗೆ ಬಿಹಾರದ ಗೋವಿಂದಪುರ ಅನ್ನುವಂಥ ಪಾಟ್ನಾ ಜಿಲ್ಲೆಯ ಗೋವಿಂದಪುರದಲ್ಲಿ ನಡೆದಂಥ ಘಟನೆಯನ್ನು ಹೇಳಬೇಕು ನಿಮಗೆ. ಸಾವಿರಾರು ವರ್ಷದ ಹಳೆಯ ಪುರಾತನವಾದಂಥ ನಗರ, ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಹಿಂದೂಗಳು ವಾಸ ಮಾಡ್ತಾ ಇದ್ದಾರೆ. ಪುರಾತನ ದೇವಸ್ಥಾನಗಳಿದ್ದಾವೆ. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ವಕ್ಫ್ ಬೋರ್ಡ್ನಿಂದ ಅಲ್ಲೊಂದು ಬೋರ್ಡ್ ಹಾಕಿಬಿಡ್ತಾರೆ ಗೋವಿಂದಪುರನಲ್ಲಿ, ಪಾಟ್ನಾ ಜಿಲ್ಲೆ ಬಿಹಾರದಲ್ಲಿ. ಏನಂತ, ಇದು ವಕ್ಫ್ ಆಸ್ತಿ, ಇನ್ನು ಮೂವತ್ತು ದಿನಗಳ ಒಳಗೆ ಈ ಊರಲ್ಲಿರುವಂಥ ಎಲ್ಲರೂ ವಕ್ ಜಾಗ ಖಾಲಿ ಮಾಡಬೇಕು.
ಅಲ್ರಿ, ಅಪ್ಪ ಅಜ್ಜ ಮುತ್ತಜ್ಜನ ಕಾಲದಿಂದ ಅಲ್ಲೇ ವಾಸ ಮಾಡ್ಕೊಂಡು ಬಂದಿರುವಂಥ ಜನ, ಬೇಸಾಯ ಮಾಡ್ಕೊಂಡಿದ್ದಂಥ ಜನ, ಬೇರೆ ಬೇರೆ ವೃತ್ತಿ ಮಾಡ್ತಾ ಇದ್ದಂಥ ಜನ, ಇದ್ದಕ್ಕಿದ್ದ ಹಾಗೆ ಬೋರ್ಡ್ ಬರುತ್ತೆ, ಉರ್ದುನಲ್ಲಿರುತ್ತೆ, ಅರ್ಥ ಆಗಲ್ಲ ಜನರಿಗೆ, ಏನಿದು ಅಂತ ಕೇಳಿ ಗೊತ್ತಾಗಲ್ಲ ಯಾರಿಗೂ. ನೋಡಿದರೆ ವಕ್ಫ್ ಬೋರ್ಡ್ ಅಂತ ಇರುತ್ತೆ, ಉರ್ದುನಲ್ಲೆಲ್ಲ ಹಿಂದಿಯಲ್ಲಿ ಹಾಕಿ ಅಂತ ಕೇಳಿದ್ರೆ ಹಿಂದಿನಲ್ಲಿ ಹಾಕಲ್ಲ ನಾವು, ನೀವು ಬೇಕಾದ್ರೆ ಉರ್ದುನಲ್ಲಿ ಓದ್ಕೊಳ್ಳಿ ಅಂತಾರೆ. ಕೊನೆಗೆ ನೋಡಲಾಗಿ ಈ ಇಡೀ ಗ್ರಾಮ ವಕ್ಫ್ನ ಆಸ್ತಿಯಾಗಿದೆ, ಆದ್ದರಿಂದ ನೀವು ಖಾಲಿ ಮಾಡಬೇಕು, ತೆರವುಗೊಳಿಸಬೇಕು, ನಿಮಗೆ ಮೂವತ್ತು ದಿವಸ ಅಂತ. ಏನು ಮಾಡ್ಬೇಕ್ರಿ? ಖಾನ್ದಾನದಿಂದ ಅಲ್ಲೇ ಇರುವಂಥ ಜನ, ಈ ನರಸಿಂಹರಾವ್ ಎನ್ನುವಂಥ ಈ ಪಾಪಿ ಮಾಡಿ ಹೋಗಿರುವಂಥ ಕಾನೂನು ರೀ ಇದು. ನೋಡಿ, ಕೊನೆಗೆ ನರಸಿಂಹರಾವ್ ಈ ರೀತಿ ಮಾಡಿದ್ದಕ್ಕೆ ಎಂಥ ಇದು ಆಯಿತು ಅಂದರೆ, ಅವ್ರಿಗೆ ಅವರ ಕೊನೆಯ ದಿನಗಳು ಹೇಗಾದವು ಅಂದರೆ, ಅವರ ಹೆಣವನ್ನು ಕಾಂಗ್ರೆಸ್ ಕಚೇರಿಯಲ್ಲಿ ಇಡ್ಲಿಕ್ಕೆ ಸೋನಿಯಾ ಗಾಂಧಿ ಬಿಡಲಿಲ್ಲ. ತೊಗೊಂಡು ಹೋಗಿ ನಿಮ್ಮ ಊರಿಗೆ ನೀವು ಅಂತ, ಇಲ್ಲಿ ಇಡಂಗಿಲ್ಲ, ಅವ್ರ ಹೆಣನೇ ಇಡಲ್ಲ ಅಂತ. ಮಾಡಿದ ಪಾಪ ಎಲ್ಲಿ ಹೋಗತ್ತೆ ರೀ? ದೇವ್ರು ಇರ್ತಾನೆ ಮೇಲೆ, ನೋಡ್ತಾ ಇರ್ತಾನೆ ಅವನು. ಆಯಿತು, ಈ ರೀತಿ ಬೋರ್ಡ್ ಹಾಕಿರ್ತಾರೆ. ಬೋರ್ಡ್ ಹಾಕಿದ ತಕ್ಷಣ ಊರು ಜನ ಹೋಗಿ ಜಿಲ್ಲಾಧಿಕಾರಿ ಕೇಳ್ಕೊತಾರೆ, ನಮ್ಗೆ ಈ ರೀತಿಯಾಗಿ ಬೋರ್ಡ್ ಹಾಕಿದ್ದಾರೆ, ಏನು ಮಾಡಬೇಕು? ನಾವೇನು ಮಾಡಲಿಕ್ಕಾಗಲ್ಲ, ಇದಕ್ಕೊಂದು ಕಾನೂನು ಬೇರೆ ಇದೆ ಅವ್ರದ್ದು. ಯಾವುದೇ ಈ ರೀತಿಯಾದಂಥ ಅವರು ಕ್ಲೇಮ್ ಮಾಡಿದ ಸಂದರ್ಭದಲ್ಲಿ, ವಕ್ಫ್ ಬೋರ್ಡ್ನವರು ಕ್ಲೇಮ್ ಮಾಡಿದ ಸಂದರ್ಭದಲ್ಲಿ ನೀವು ವಕ್ಫ್ ಟ್ರಿಬ್ಯುನಲ್ಗೆ ಹೋಗಬೇಕು, ಬೇರೆ ಯಾವುದೇ ಕಾಯ್ದೆ ನಡೆಯೋದಿಲ್ಲ, ನೀವು ಕೋರ್ಟ್ಗೆ ಹೋಗೋಕ್ಕಾಗೋದಿಲ್ಲ. ಏಕೆಂದರೆ ಅದು ವಕ್ಫ್ ಆ್ಯಕ್ಟ್ ಇರೋದು ಹಾಗೆ, ಅವ್ರು ಯಾವ ಜಾಗವನ್ನು ತೋರಿಸ್ತಾರೆ ಮುಸಲ್ಮಾನರು ವಕ್ಫ್ನವರು, ಅವ್ರ ಆಸ್ತಿ ಅವ್ರದ್ದಾಗತ್ತೆ ಅಂದಾಗ ಕೊನೆಗೆ ಮುಖಂಡರೆಲ್ಲ ಸ ತೀರ್ಮಾನ ಮಾಡಿ ಪಟ್ನಾ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ನೋಡಿ, ನಮ್ಗೆ ಇಡೀ ಊರಿಗೆ ಊರೇ ಒಕ್ಕಲೆದ್ದು ಹೋಗುವ ಎಬ್ಸಬೇಕು ಅಂತ ಓಡಾಡ್ತಾ ಇದ್ದಾರೆ, ದಯವಿಟ್ಟು ನಮಗೆ ನ್ಯಾಯವನ್ನು ಕೊಡಿ. ಆವಾಗ ಕೋರ್ಟು ವಕ್ಫ್ ಬೋರ್ಡ್ಗೆ ನೋಟಿಸ್ ಕೊಡುತ್ತೆ, ನಿಮ್ಮಲ್ಲಿರುವಂಥ ದಾಖಲಾತಿಗಳನ್ನು ತೋರಿಸಿ, ನಿಮ್ಮದು ವಕ್ಫು ಇಡೀ ಊರು ನಿಮ್ಮದು ಅಂತ ಆದರೆ ನೀವು ಅದಕ್ಕೆ ದಾಖಲಾತಿ ಇಡಬೇಕಲ್ವಾ? ದಾಖಲಾತಿ ಎಲ್ಲಿರುತ್ತೆ? ಇಷ್ಟ ಬಂದಂಥ ಜಾಗ ನಮ್ಮದು ಅಂತ ಹೇಳೋರು ಇವರು, ಸಂಸತ್ತು ನಂದು ಅಂತ ಹೇಳಿದಂಥ ಜನ, ದಿಲ್ಲಿಯ ಎಲ್ಲ ನೂರ ಇಪ್ಪತ್ತ್ಮೂರು ದೊಡ್ಡ ದೊಡ್ಡ ಆಸ್ತಿಗಳು ನಮ್ಮದು ಅಂತ ಬರ್ಸ್ಕೊಂಡಂಥ ಜನ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಕಡೆಯಿಂದ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಒಂದು ನೂರ ಇಪ್ಪತ್ತ್ಮೂರು ದಿಲ್ಲಿಯ ಪ್ರತಿಷ್ಠಿತ ಆಸ್ತಿಗಳು ನಮ್ಮದು ಅಂತ ಹೇಳಿದವರು. ಮುಖೇಶ್ ಅಂಬಾನಿ ನಿವಾಸ ಏನಿದೆ ಅಂಟಿಲಿಯಾ, ಅದು ನಮ್ಮದು ಅಂತ ಹೇಳಿದಂಥ ಜನ ಮುಂಬೈನಲ್ಲಿ. ಈ ಹಳ್ಳಿ ಏನು ಬಿಡ್ತಾರನ್ರಿ ಇವರು? ನುಂಗಿ ನೀರು ಕುಡಿತಾರೆ. ಯಾಕೆ ಮಾಡ್ತಾ ಇದ್ದಾರೆ ಈಗ? ಯಾಕೆ ಅಂದರೆ ವಕ್ಫ್ ಆಸ್ತಿನ ಸರ್ಕಾರ ತಿದ್ದುಪಡಿ ತರ್ತಾ ಇದೆ, ಈಗಲೇ ಎಷ್ಟು ಸಾಧ್ಯ ಅಷ್ಟು ನುಂಗ್ಕೊಂಡು ಕೂತ್ಕೊಂಡ್ಬಿಡೋಣ ಅಂತ ಇವರು ಇಡೀ ದೇಶಾದ್ಯಂತ ಈ ರೀತಿಯಾದಂಥ ಹೊಸದೊಂದು ಜಿಹಾದನ್ನು ಶುರು ಮಾಡಿದ್ದಾರೆ ಇವರು. ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ವಕ್ಫ್ನವರು ಯಾವುದೇ ದಾಖಲಾತಿಗಳನ್ನ ತೋರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಕೋರ್ಟು ಒಂದು ಆದೇಶವನ್ನು ಮಾಡುತ್ತೆ, ಈ ಗ್ರಾಮದಲ್ಲಿರುವಂಥ ಯಾರಿಗೂ ಯಾವುದೇ ರೀತಿಯಾದಂಥ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ, ಅವರಿಗೆ ಅವರದೇ ಆದ ಆಸ್ತಿ ಆಗಿರೋದ್ರಿಂದ ವಕ್ಫ್ ಇದರ ಮೇಲೆ ಯಾವುದೇ ರೀತಿಯಾದಂಥ ತನ್ನ ಕಬ್ಜಾವನ್ನು ಮಾಡಕೂಡದು ಅಂತ ಪಟ್ನಾ ಹೈಕೋರ್ಟ್ ಆದೇಶ ಮಾಡ್ತದೆ. ಅಷ್ಟು ಮಾಡಿದರೂ ಕೂಡ ಈಗಲೂ ಕೂಡ ಅಲ್ಲಿಯ ಜನ ಜೀವನ ಹಿಡಿಯಲ್ಲಿ ಇಟ್ಕೊಂಡು ಕೂತಿದ್ದಾರೆ ಅಂಗೈಯಲ್ಲಿ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ ಅಂತ. ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ತೊಂಬತ್ತೈದು ಪರ್ಸೆಂಟ್ ಹಿಂದೂಗಳಿರುವಂಥ ಹಳ್ಳಿಯ ಜನರದ್ದು ಈ ಕತೆ ಆದರೆ ಇನ್ನು ಅವರು ಬಹುಸಂಖ್ಯಾತರಾದ ಸಂದರ್ಭದಲ್ಲಿ ನಾವು ಬದುಕಲಿಕ್ಕೆ ಸಾಧ್ಯ ಅನ್ರಿ? ಅಸ್ಸಾಂ ಮುಖ್ಯಮಂತ್ರಿಯನ್ನೇ ಸ ಮತಾಂತರ ಮಾಡ್ತೀನಿ ಅಂತ ಹೇಳುವಂಥ ದಬ್ಬಾಳಿಕೆಯ ದೌರ್ಜನ್ಯ ಬೆರೆಯುವಂಥ ಜನ ಇವರು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe number ಕೊಡಲಾಗಿದೆ. ದಯವಿಟ್ಟು ಆರ್ಥಿಕವಾಗಿ ನಮ್ಮ ಜೊತೆ ನಿಲ್ಲಿ. ನಮಸ್ಕಾರ.